ಮಂಗಳೂರಲ್ಲಿ ಕಟ್ಟಡವೊಂದು ಕಟ್ತಾ ಇದ್ರು. ಆ ಸಂದರ್ಭದಲ್ಲಿ ಗೋಡೆಯ ಮಣ್ಣು ಕುಸಿತು. ಆ ಮಣ್ಣಿನಲ್ಲಿ ಕಾರ್ಮಿಕರು ಸಿಲುಕಿ ಹಾಕೊಂಡಿದ್ರು. ಆ ಕಾರ್ಯಾಚರಣೆ ನಿರಂತರವಾಗಿ ಸಾಗ್ತಾ ಇದೆ. ಈಗಾಗಲೇ ಒಬ್ಬನನ್ನ ಬಚಾವ್ ಮಾಡಲಾಗಿದೆ, ರಕ್ಷಣೆ ಮಾಡಲಾಗಿದೆ. NDRF ತಂಡ ಅವರನ್ನ ರಕ್ಷಣೆ ಮಾಡುವಲ್ಲಿ ತೀವ್ರ ಕಾರ್ಯಾಚರಣೆಯಲ್ಲಿದೆ. ಇನ್ನೊಬ್ಬರನ್ನ ಈಗಾಗಲೇ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಆದರೆ ಇನ್ನೋರ್ವ ಕಾರ್ಮಿಕ ಮಣ್ಣು ಕುಸಿತದ ಕಾರಣಕ್ಕಾಗಿ ಮಣ್ಣಿನ ಅಡಿಯಲ್ಲೇ ಸಿಲುಕಿಕೊಂಡಿದ್ದಾನೆ. ಮಳೆಯ ನಡುವೆಯೂ ಕೂಡ ರಕ್ಷಣಾ ಸಿಬ್ಬಂದಿಯ ಕಾರ್ಯಾಚರಣೆ ಮುಂದುವರಿತಾ ಇದೆ. ರಕ್ಷಣಾ ಸಾಮಗ್ರಿಗಳ ಜೊತೆಗೆ ಆಗಮಿಸಿದೆ NDRF ತಂಡ. ಮತ್ತೋರ್ವ ಕಾರ್ಮಿಕನಿಗಾಗಿ ರಕ್ಷಣಾ ಕಾರ್ಯ ಮುಂದುವರೆದಿದೆ. ಓರ್ವ ಕಾರ್ಮಿಕ ರಾಜ್ಕುಮಾರ್ ರಕ್ಷಣೆ ಆಗಿದೆ. ಅಂದರೆ ರಾಜ್ಕುಮಾರ್ ಎನ್ನುವ ಕಾರ್ಮಿಕರನ್ನ ರಕ್ಷಣೆ ಮಾಡಲಾಗಿದೆ. ಮತ್ತೋರ್ವ ಕಾರ್ಮಿಕ ಹೆಸರು ಚಂದನ್. ಚಂದನ್ಗಾಗಿ ಶೋಧ ಕಾರ್ಯ ಮುಂದುವರಿತಾ ಇದೆ. ಚಂದನ್ ಕಳೆದ 2 ಗಂಟೆಗಳಿಂದಲೂ ಕೂಡ ಮಣ್ಣಿನಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾನೆ. ಮಳೆಯ ನಡುವೆ 2-2.5 ಗಂಟೆ ಆಯಿತು, ಈಗಲೂ ಕೂಡ ಆತ ಮಣ್ಣಿನಲ್ಲೇ ಇದ್ದಾನೆ. ಆತನ ಉಸಿರಾಟದ ಪರಿಸ್ಥಿತಿ ಹೇಗಿದೆ, ಆತನಿಗೆ ಪ್ರಜ್ಞೆ ಇದೆಯಾ, ಹೇಗೆ ಚಿಕಿತ್ಸೆಗೆ ಸ್ಪಂದಿಸುವ ಹಂತದಲ್ಲಿ ಆತನ ದೇಹ ಇದೆಯಾ, ಎಲ್ಲವೂ ಕೂಡ ಬಹಳ ನಿಗೂಢವಾಗಿದೆ. ಆದರೆ ನಿರಂತರವಾದಂಥ ರಕ್ಷಣಾ ಕಾರ್ಯಾಚರಣೆ ಮಾತ್ರ ಮುಂದುವರಿತಾ ಇದೆ ಮಳೆಯ ನಡುವೆಯೂ ಕೂಡ. ಕಾಂಕ್ರೀಟ್ ಗೋಡೆಗೆ ರಂಧ್ರ ತೆಗೆದು ಕಾರ್ಮಿಕನ ಪತ್ತೆ ಹಚ್ಚಿದೆ ರಕ್ಷಣಾ ತಂಡ. ಕಾಂಕ್ರೀಟ್ ಗೋಡೆ ನಿರ್ಮಾಣವಾಗ್ತಾ ಇತ್ತು, ಅದಕ್ಕೆ ರಂಧ್ರ ಕೊರೆಯಲಾಗಿದೆ. ಮಣ್ಣಿನಡಿಯಲ್ಲಿರುವಂಥ ಕಾರ್ಮಿಕನಿಗೆ ಡ್ರಿಪ್ಸ್ ನೀಡಿದ್ದಾರೆ ವೈದ್ಯರ ತಂಡ. ಅಲ್ಲೇ ಕಾರ್ಮಿಕ ಚಂದನ್ಗೆ ವೈದ್ಯರಿಂದ ಪ್ರಥಮ ಚಿಕಿತ್ಸೆ. ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ತಿಮ್ಮಯ್ಯ ನೇತೃತ್ವದಲ್ಲಿ ಆರೋಗ್ಯ ತಪಾಸಣೆ ಮಾಡಲಾಗ್ತಾ ಇದೆ. ಇನ್ನು ಮಣ್ಣಿನ ಅಡಿಯಲ್ಲೇ ಇದ್ದಾನೆ ಆ ಉತ್ತರ ಪ್ರದೇಶ ಮೂಲದ ಚಂದನ್ ಕುಮಾರ್. ನೋಡಿ, 2 ಗಂಟೆ 3 ಗಂಟೆ ಆಗ್ತಾ ಬಂತು, ಈಗಲೂ ಕೂಡ ಚಂದನ್ ಕುಮಾರ್ ಮಣ್ಣಿನ ಅಡಿಯಲ್ಲೇ ಸಿಲುಕಿದ್ದಾನೆ. ವೈದ್ಯರ ತಂಡ ಆತನನ್ನ ಪತ್ತೆ ಹಚ್ಚಿದ ನಂತರದಲ್ಲಿ ನೋಡ್ತಾ ಇದ್ದೀರಿ ನೀವು, ಆರೋಗ್ಯ ಸಿಬ್ಬಂದಿಗಳು ಬಂದಿದ್ದಾರೆ. ಆತನಿಗೆ ಮೊದಲು ಚೇತರಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಆತನಿಗೆ ತಕ್ಷಣ ಡ್ರಿಪ್ಸ್ ಕೊಡಬೇಕು, ಸಲೈನ್ ಹಚ್ಚಬೇಕು ಅಂತ ಹೇಳಿ. ಸೊ ಹೀಗಾಗಿ ಆತನಿಗೆ ಗ್ಲೂಕೋಸ್ ಕೊಡುವಂಥ ಪ್ರಯತ್ನ ಇಲ್ಲಿ ಆಗ್ತಾ ಇದೆ. ಅಲ್ಲಿಯೇ ಆತನಿಗೆ ಪ್ರಾಥಮಿಕ ಚಿಕಿತ್ಸೆಯನ್ನು ಕೊಡುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನೋಡಿ, ಇಷ್ಟು ಎತ್ತರದ ಗೋಡೆ ಇದೆ. ಆ ಗೋಡೆಯ ಆತ ಎಲ್ಲಿದ್ದಾನೆ ಅನ್ನೋದನ್ನ ಪತ್ತೆ ಹಚ್ಚಿ ಸದ್ಯಕ್ಕೆ ರಂಧ್ರವನ್ನು ಕೊರೆದು ಆತನ ರಕ್ಷಣೆ ಮಾಡುವಂಥ ಅಥವಾ ಆತನ ಆರೋಗ್ಯ ಚೇತರಣೆಗೆ ಅಥವಾ ಒಂದು ರೀತಿ ಸ್ಪಂದಿಸಬೇಕು, ತಕ್ಷಣ ಆತನ ದೇಹಕ್ಕೆ ಒಂದು ಸ್ವಲ್ಪ ಚೈತನ್ಯ ಬರಬೇಕು ಅಂತ ಹೇಳಿ ಪ್ರಾಥಮಿಕ ಚಿಕಿತ್ಸೆಯನ್ನು ಮಾಡಲಾಗ್ತಾ ಇದೆ.
ಆ ಮಣ್ಣನ್ನು ಅಗೆದು ಆತನನ್ನು ಹೊರತಂದ ಬಳಿಕವೇ ಚಿಕಿತ್ಸೆ ಮಾಡುವವರೆಗೂ ಕಾದರೆ ಆಪತ್ತು ಸಂಭವಿಸಬಹುದು ಎನ್ನುವ ಕಾರಣಕ್ಕಾಗಿ ಆಳೆತ್ತರದ ಗೋಡೆ ಇದೆ, ಅಷ್ಟು ಎತ್ತರದ ಪ್ರಮಾಣದಲ್ಲಿ ಮಣ್ಣಿದೆ. ಆ ಮಣ್ಣನ್ನು ಅಗೆದು ಆತನನ್ನು ರಕ್ಷಣೆ ಮಾಡಬೇಕಾಗಿದೆ. ಅದಕ್ಕೂ ಮುನ್ನ ಆತನಿಗೆ ಒಂದು ಪ್ರಾಥಮಿಕ ಚಿಕಿತ್ಸೆ ಕೊಟ್ಟರೆ ದೈಹಿಕವಾಗಿ ಒಂದು ಶಕ್ತಿ ಬಂದಂತಾಗುತ್ತೆ ಅಂತ ಹೇಳಿ ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿಗಳು ಅಲ್ಲಿದ್ದಾರೆ. ಆತನಿಗೆ ಟ್ರೀಟ್ಮೆಂಟ್ ಕೊಡಲಾಗ್ತಾ ಇದೆ. ಈಗ ನೋಡಿದ್ರೆ ಸ್ಪಂದಿಸ್ತಾ ಇದ್ದಾನೆ ಅಂತ ಕಾಣಿಸ್ತಾ ಇದೆ. ಈ ನಂತರದಲ್ಲಿ ರಕ್ಷಣಾ ಕಾರ್ಯಾಚರಣೆ ಮುಂದುವರೆದು ಆತನನ್ನು ಹೊರತೆಗೆದ ಬಳಿಕ ಆಸ್ಪತ್ರೆಗೆ ರವಾನಿಸಿ ಇನ್ನಷ್ಟು ಹೆಚ್ಚಿನ ಚಿಕಿತ್ಸೆ ನೀಡುವ ಯೋಜನೆಯಲ್ಲಿದ್ದಾರೆ. ಡಾಕ್ಟರ್ ತಿಮ್ಮಯ್ಯ ನೇತೃತ್ವದಲ್ಲಿ ಆರೋಗ್ಯ ತಪಾಸಣೆ ನಡೀತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಈಗ ಸಿಮೆಂಟ್ ಗೋಡೆಗೆ ರಂಧ್ರವನ್ನು ಕೊರೆದು ಆತನಿಗೆ ಡ್ರಿಪ್ಸ್ ಹಾಕ್ತಾ ಇದ್ದಾರೆ, ಸಲೈನ್ ಹಾಕ್ತಾ ಇದ್ದಾರೆ. ಓಕೆ, ಆತ ಅದಕ್ಕೆ ಸ್ಪಂದಿಸ್ತಾ ಇದ್ದಾನ? ಜೊತೆಗೆ ಈ ಎಂಟೈರ್ ರಕ್ಷಣಾ ಕಾರ್ಯಾಚರಣೆ ನಡಿಬೇಕು ಅಂತ ಹೇಳಿದ್ರೆ ಇನ್ನು ಎಷ್ಟೊತ್ತು ನಡೆಯುತ್ತೆ ಅನ್ನೋದು ಕೂಡ. ಯಾಕಂತ ಹೇಳಿದ್ರೆ ಈಗ ರಂಧ್ರ ಕೊರೆದಿದ್ದಾರೆ, ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ, ಆತನನ್ನು ಸಂಪೂರ್ಣ ಹೊರತೆಗೆಯೋಕ್ಕೆ ಎಷ್ಟು ಸಮಯ ಹಿಡಿಯುತ್ತೆ, ಜೊತೆಗೆ ಈ ಚಂದನ್ ಆರೋಗ್ಯದ ಸ್ಥಿತಿ ವಿವರ ಹೇಗಿದೆ ಅಂತ.
ದಶರಥ, ನಿರಂತರವಾಗಿ 2 ಗಂಟೆಗೂ ಅಧಿಕ ಕಾಲದ ಒಂದು ಕಾರ್ಯಾಚರಣೆ ಅನ್ನುವಂಥದ್ದು ನಡೀತಾ ಇದೆ. ಚಂದನ್ ಕುಮಾರ್ ಅನ್ನುವಂತವನ ರಕ್ಷಣೆಗೋಸ್ಕರ ಜಿಲ್ಲಾ ಆರೋಗ್ಯ ಇಲಾಖೆ ಸೇರಿದಂತೆ NDRF ಮತ್ತು SDRF ಪಡೆಗಳು ಹರಸಾಹಸವನ್ನೇ ಪಡ್ತಾ ಇದೆ. ಮಳೆ ಬರ್ತಾ ಇದ್ರು ಕೂಡ ಈಗ ಒಂದು ಶೋಧ ಕಾರ್ಯಾಚರಣೆ ಅನ್ನುವಂಥದ್ದು ಮುಂದುವರೆದ ಪರಿಣಾಮದಿಂದಾಗಿ ಈಗ ಮಣ್ಣಲ್ಲಿ ಸಿಲುಕಿರುವಂತಹ ಚಂದನ್ ಕುಮಾರ್ ಬದುಕೇ ಇದ್ದಾನೆ ಅನ್ನುವಂಥ ಒಂದು ಮಾಹಿತಿ ಬರ್ತಾ ಇರುವಂತದ್ದು. ಈಗಾಗಲೇ ಆತನ ಕೈ ಈ ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಸಿಕ್ಕಿರುವಂತದ್ದು. ಯಾಕಂದ್ರೆ ರಿಟೈನಿಂಗ್ ವಾಲ್ ಪಕ್ಕದಲ್ಲಿ ಮಣ್ಣು ಕುಸಿದ ಪರಿಣಾಮ ಅದರ ಅಡಿಯಲ್ಲಿ ಆತ ಇದ್ದ. ಆ ರಿಟೈನಿಂಗ್ ವಾಲ್ ಅನ್ನ ಅಂದ್ರೆ ಆತ ಎಲ್ಲಿದ್ದಾನೋ ಅದೇ ಜಾಗವನ್ನ ಹುಡುಕಿ ಆ ರಿಟೈನಿಂಗ್ ವಾಲ್ ಅನ್ನ ಕೊರಿತಾ ಇದ್ದಾರೆ. ಕೊರೆದ ಪರಿಣಾಮವಾಗಿ ಈಗ ವೈದ್ಯಾಧಿಕಾರಿಗಳಿಗೆ ಆತನ ಒಂದು ಕೈ ಅನ್ನುವಂಥದ್ದು ಸಿಕ್ಕಿದೆ. ಆ ಕೈ ಮೂಲಕ ಆತನಿಗೆ ಡ್ರಿಪ್ಸ್ ಅನ್ನ ಕೊಡುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಆ ಸ್ಥಳಕ್ಕೆ ಜಿಲ್ಲಾ ಆರೋಗ್ಯ ಅಧಿಕಾರಿ ತಿಮ್ಮಯ್ಯ ಅವರು ಕೂಡ ಭೇಟಿ ನೀಡಿದ್ದಾರೆ. ಅವರೇ ಸ್ವತಃ ಖುದ್ದು ಆತನ ಒಂದು ಕೈಯನ್ನ ಪರಿಶೀಲನೆ ಮಾಡಿದ್ದಾರೆ, ಪಲ್ಸ್ ರೇಟ್ ಅನ್ನ ಚೆಕ್ ಮಾಡಿದ್ದಾರೆ. ಆ ತೀವ್ರವಾದ ಒಂದು ಪ್ರೆಷರ್ ನಲ್ಲಿ ಆತನ ದೇಹ ಇದೆ, ಆದರೆ ಆತ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಾನೆ. ಹೀಗಾಗಿ ನಿರಂತರವಾಗಿ ಆತ ಸ್ಥೈರ್ಯ ಕಳೆದುಕೊಳ್ಳದಂತ ಇರುವಂತ ರೀತಿಯಲ್ಲೂ ಕೂಡ ಪ್ರಯತ್ನ ಪಡ್ತಾ ಇದೆ. ಇದರೊಂದಿಗೆ ಆತನಿಗೆ ಡ್ರಿಪ್ಸ್ ಅನ್ನ ಕೂಡ ನಿರಂತರವಾಗಿ ಅಧಿಕಾರಿಗಳು ನೀಡ್ತಾ ಇದ್ದಾರೆ. ಪ್ರಾಥಮಿಕ ಚಿಕಿತ್ಸೆ, ಪ್ರಥಮ ಚಿಕಿತ್ಸೆ ಅನ್ನುವಂಥದ್ದು ಕೂಡ ನಡೀತಾ ಇದೆ. ಇದು ಕೆಳಭಾಗದಲ್ಲಿ ರಂಧ್ರ ಕೊರಿತಾ ಇರುವಂತದನ್ನ ನಾವು ಗಮನಿಸಬಹುದು. ಇನ್ನು ಮೇಲ್ಭಾಗದಲ್ಲೂ ಕೂಡ NDRF SDRF ತಂಡದವರು ಮೇಲ್ಭಾಗದಲ್ಲಿ ಏನು ಮಣ್ಣು ಅಲ್ಲಿ ತುಂಬಿ ಬಿದ್ದಿದೆಯೋ ಆ ಮಣ್ಣಿನಡಿ ಆತನ ದೇಹ ಸಿಕ್ಕಿದೆ. ಯಾಕಂದ್ರೆ ರಿಟೈನಿಂಗ್ ವಾಲ್ ಅನ್ನ ಕೊರೆಯೋದಕ್ಕೆ ಸರಿಸುಮಾರು 2 ಗಂಟೆಯ ಒಂದು ಅವಧಿ ಹಿಡಿದಿದೆ. ಇನ್ನು ಕೂಡ ಆತನ ಕೈ ಭಾಗ ಮಾತ್ರ ಸಿಕ್ಕಿರುವಂತದ್ದು. ಹಾಗಾಗಿ ಪೂರ್ತಿ ದೇಹವನ್ನ ಅದರಿಂದ ಹೊರತೆಗಿಬೇಕು ಅಂತಾದ್ರೂ ಕೂಡ ಇನ್ನೂ ಜಾಸ್ತಿ ಹೊತ್ತು ಹಿಡಿಯುತ್ತೆ. ಅದಕ್ಕಿಂತ ಮೇಲ್ಭಾಗದ ಒಂದು ಮಣ್ಣನ್ನು ತೆಗೆಯುವಂತ ಪ್ರಯತ್ನಗಳು ಕೂಡ ನಡೀತಾ ಇದೆ. ಯಾಕಂದ್ರೆ ರಿಟೈನಿಂಗ್ ವಾಲ್ ಕೂಡ ಏನು ಈಗಾಗಲೇ ಅದೊಂದು ಕಾಮಗಾರಿ ಆಗಿರುವಂತದ್ದು ಹಾಗೂ ಅದು ಎಷ್ಟು ಬಲಿಷ್ಠವಾಗಿದೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕಂಟಿನ್ಯೂಸ್ ಆಗಿ ಅದನ್ನ ಕೊರೆದ್ರು ಕೂಡ ಅದೆಲ್ಲೋ ಒಂದು ಕಡೆ ಇನ್ನೊಂದು ಅಪಾಯಕ್ಕೆ ಎಡೆ ಮಾಡಿ ಕೊಡ್ಬೋದು. ಆ ಕಾರಣದಿಂದಾಗಿ ಪಕ್ಕದ ಮಣ್ಣೇನಿದೆ ಅದನ್ನ ಕೂಡ ತೆಗೆಯುವಂತ ಕೆಲಸ ಆಗ್ತಾ ಇದೆ. ಈಗ ಆತನ ಕೈ ಗೋಚಾರವಾಗಿದೆ. ಇನ್ನಷ್ಟು ಕಾರ್ಯಾಚರಣೆ ಮುಂದುವರಿತಾ ಇದೆ. ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಈತ ಬದುಕಿ ಇದ್ದಾನೆ ಅನ್ನುವಂಥ ಒಂದು ಮಾಹಿತಿ ಬರ್ತಾ ಇರುವಂತದ್ದು. ಇದರೊಂದಿಗೆ ಈ ಹಿಂದೆ ಯಾವ ಒಂದು ಕಾರ್ಮಿಕನ ರಕ್ಷಣೆ ಆಗಿತ್ತು ಆತ ಕೂಡ ಔಟ್ ಆಫ್ ಡೇಂಜರ್ ಅನ್ನುವಂಥ, ರಾಜ್ಕುಮಾರ್ ಎಂಬಾತ ಏನಿದ್ದಾನೆ ಆತ ಔಟ್ ಆಫ್ ಡೇಂಜರ್ ಅನ್ನುವಂಥ ಒಂದು ಮಾಹಿತಿ ಕೂಡ ಬರ್ತಾ ಇದೆ ದಶರಥ್.
ಇದೊಂದು ರೀತಿಯ ಮಿರಾಕಲ್ ಅಂತ ಅನ್ಸುತ್ತೆ ಆದಿತ್ಯ, ಈ ಪರಿಸ್ಥಿತಿಯನ್ನು ನೋಡಿದ್ರೆ. ಯಾಕಂತ ಹೇಳಿದ್ರೆ ಅಷ್ಟು ಬೃಹತ್ ಪ್ರಮಾಣದ ಮಣ್ಣು ಕುಸಿತವಾದ ನಂತರವೂ ಕೂಡ ಆ ಪ್ರಜ್ಞೆ ಉಳಿಸ್ಕೊಂಡಿದ್ದಾನೆ, ಆತ ಚಿಕಿತ್ಸೆಗೆ ಸ್ಪಂದಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ ಇದೊಂದು ಪವಾಡ ಅಂತ ಅನ್ಸೋದಿಲ್ವಾ ಅಂತ?
ನಿಜವಾಗ್ಲೂ ದಶರಥ, ಯಾಕಂದ್ರೆ 2 ಗಂಟೆ ಆಯ್ತು ಆತ ಮಣ್ಣಿನ ಅಡಿ ಸಿಲುಕಿ. ಅದರಲ್ಲೂ ಕೂಡ ಏನು ಜಿಲ್ಲಾಡಳಿತ ಸೇರಿದಂತೆ ಆರೋಗ್ಯ ಇಲಾಖೆ ಅದಕ್ಕೆ ಸ್ಪಂದನೆ ಕೊಟ್ಟಂತ ರೀತಿ ಮತ್ತು ಕಾರ್ಯಾಚರಣೆಯನ್ನ ತೀವ್ರಗೊಳಿಸಿದಂತ ರೀತಿ ಕೂಡ ನಿಜಕ್ಕೂ ಶ್ಲಾಘನೀಯ. ಯಾಕಂದ್ರೆ ಒಬ್ಬ ಕಾರ್ಮಿಕನ ಜೀವವನ್ನ ಉಳಿಸಿದ್ದಾರೆ. ಇಂಥ ಪ್ರಕರಣಗಳು ಮಂಗಳೂರು ನಗರ ಭಾಗದಲ್ಲಾಗ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯ ಬೇರೆ ಬೇರೆ ಭಾಗದಲ್ಲಿ ನಾವು ಗಮನಿಸ್ತಾ ಇದ್ವಿ ಯಾವ ರೀತಿಯ ದುರಂತಗಳು, ಅವಘಡಗಳು ಸಂಭವಿಸುತ್ತ ಅನ್ನುವಂಥದ್ದು. ಇಂಥ ಪ್ರಕರಣಗಳಲ್ಲಿ ಇಲ್ಲಿ ಮಣ್ಣಡಿ ಸಿಲುಕಿದಂಥವರು ಅದು ಕೂಡ 40 ಫೀಟ್ ಅಡಿಗಡೆಯಲ್ಲಿ ಆತ ಸಿಕ್ಕಿ ಬಿದ್ದಿದ್ದಾನೆ. ಹಾಗಾಗಿ ಅಂತಹ ಒಂದು ಪರಿಸ್ಥಿತಿಯಲ್ಲೂ ಕೂಡ ಅವರು ಬದುಕುಳಿತಾರೆ ಅನ್ನುವಂಥದ್ದೇ ಒಂದು ರೀತಿ ಅಚ್ಚರಿಯ ವಿಚಾರ. ಈ ಒಂದು ಮಿರಾಕಲ್ ಅಂತಾನು ಹೇಳ್ಬೋದು. ಇನ್ನೊಂದು ಜೀವ ಅಂದ್ರೆ ಒಂದು ಜೀವವನ್ನ ಇವರು ಉಳಿಸಿದ್ದಾರೆ. ಏನಾದರೂ ಮಾಡಿ ನಾವು ಇನ್ನೊಂದು ಜೀವವನ್ನ ಉಳಿಸಲೇಬೇಕು ಅನ್ನುವ ರೀತಿಯ ಒಂದು ಪಣವನ್ನ ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ತಂಡ, ಜಿಲ್ಲಾಡಳಿತ ಸೇರಿದಂತೆ ಪೊಲೀಸ್ ಇಲಾಖೆ, NDRF, SDRF ಎಲ್ಲರೂ ಕೂಡ ಇಲ್ಲಿ ಮುಖಂ ಹೂಡಿದ್ದಾರೆ. ಜಿಲ್ಲಾಧಿಕಾರಿ, ಕಮಿಷನರ್, ಜಿಲ್ಲಾ ಆರೋಗ್ಯ ಅಧಿಕಾರಿ ಎಲ್ಲರೂ ಕೂಡ ಇಲ್ಲಿ ಮುಖಂ ಹೂಡಿ ಕ್ಷಣ ಕ್ಷಣಕ್ಕೂ ಕೂಡ ಯಾವ ರೀತಿ ಆತನನ್ನ ಬಚಾವ್ ಮಾಡಬಹುದು ಅನ್ನುವಂತರ ಕುರಿತು ಚಿಂತನೆ ನಡೀತಾ ಇದೆ. ಒಂದು ಕಡೆಯಿಂದ ಅಡೆತಡೆಗಳು ಕೂಡ ಸಾಕಷ್ಟು ದೊಡ್ಡ ಮಟ್ಟದಲ್ಲಿದೆ. ಯಾಕಂದ್ರೆ JCBಯನ್ನು ಅಥವಾ ಯಂತ್ರೋಪಕರಣಗಳನ್ನ ಅಲ್ಲಿ ಇಳಿಸುವ ಅಂತ ಹೇಳಿದ್ರೆ ಅದು ಕೂಡ ಸಾಧ್ಯವಾಗದಂತ ಪರಿಸ್ಥಿತಿಯಲ್ಲಿದೆ. ಅದರ ಮೇಲ್ಭಾಗದಲ್ಲಿ ಒಂದು ಕೂಡ ಮನೆ ಇದೆ ಮತ್ತು ಅಲ್ಲಿ.
ಎಸ್, ಹಾಗೆ ಸಂಪರ್ಕದಲ್ಲಿ ಇದೀಗ ಮಂಗಳೂರು ಪಾಲಿಕೆಯ ಆಯುಕ್ತರು ಅನುಪಮ್ ಅಗರ್ವಾಲ್ಗೆ ನಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
Sir, hats off to you sir. ಯಾಕಂತ ಹೇಳಿದ್ರೆ ಅಪಘಾತದಲ್ಲಿ ಅಥವಾ ಮಣ್ಣು ಬಿದ್ದಾಗ, ಕುಸಿತ ಆದಾಗ ನೀವು ರಕ್ಷಣೆಗೆ ತೀವ್ರಗತಿಯಲ್ಲಿ ಮಾಡ್ತಾ ಇದ್ದೀರಿ. ಈಗ ಚಂದನ್ ಸ್ಥಿತಿ ಹೇಗಿದೆ ಸರ್?
ನಮ್ಮ SDRF ಮತ್ತು NDRF ತಂಡವರು ಕೆಲಸ ಮಾಡ್ತಾರೆ ಇದು.
ಓಕೆ ಸರ್, ಹೆಂಗಿದೆ ಸರ್ ಈಗ ಚಂದನ್ನ? ಈಗೇನು ಒಬ್ಬ ವ್ಯಕ್ತಿ ಇದ್ದಾನೆ, ಆತನ ಪರಿಸ್ಥಿತಿ ಹೇಗಿದೆ?
ಚಂದನ್ದು ಪರಿಸ್ಥಿತಿ ಸ್ವಲ್ಪ ಕಷ್ಟದ್ದು ಇದೆ. ಈಗ ಡಾಕ್ಟರ್ಸ್ ಟೀಮ್ ಒಂದು ಎಕ್ಸಾಮಿನ್ ಮಾಡಿದ್ದಾರೆ,
ಓಕೆ
ಗ್ಲೂಕೋಸ್ ಕೊಟ್ಟಿದ್ದಾರೆ. ನೋಡೋಣ, ಈಗ ರೆಸ್ಕ್ಯೂ ಆಪರೇಷನ್ ನಡೀತಾ ಇದೆ.
ಓಕೆ ಸರ್, ಗ್ಲೂಕೋಸ್ ಕೊಟ್ಟಾಗ ಆ ರೆಸ್ಪಾನ್ಸ್ ಇದೆಯಾ ಹೆಂಗೆ ಅಂತ ಗೊತ್ತಾಗ್ತಾ ಇದೆಯಾ ಸರ್?
ಸ್ವಲ್ಪ ಹೇಳ್ತಾ ಇದೆ ಇದು doctors, they were little bit positive, but ಈಗ ನೋಡಬೇಕು.
Okay
ಈಗ
ಸರ್, ಈಗ ಆ ವಾಲನ್ನು ಹೋಲ್ ಮಾಡಿದ್ದೀರಿ, ಆ ಹೋಲಿಂದ ಹೊರಗೆ ತರೋಕ್ಕಾಗಲ್ವಾ? ಆ ಮಣ್ಣನ್ನು ಡಿಗ್ ಮಾಡಲೇಬೇಕಾ, ತೆಗಿಬೇಕಾ?
ಎರಡು ನಡೀತಾ ಇದೆ, ಎರಡು ಕಡೆಯಿಂದ ಎಫರ್ಟ್ಸ್ ಮಾಡ್ತಾ ಇದ್ದಾರೆ. ಎಲ್ಲಿಂದ ಮೊದಲೇ ತಲ್ಲಿಗೆ ಆಗ್ತದೆ ಅದನ್ನ ತರ್ತಾರೆ.
ಹಾಂ, ಓಕೆ ಓಕೆ ಸರ್, ಇನ್ನೊಬ್ಬ ಆಸ್ಪತ್ರೆಗೆ ದಾಖಲಾಗಿದ್ನಲ್ಲ ಸರ್, ಅಡ್ಮಿಟ್ ಆಗಿದ್ನಲ್ಲ, ರಾಜ್ಕುಮಾರ್ ಕಂಡೀಷನ್ ಹೇಗಿದೆ ಸರ್?
ರಾಜ್ಕುಮಾರ್ ಅವನು ಈಗ ಒಳ್ಳೆ ಕಂಡೀಷನ್ದಲ್ಲಿ ಇದ್ದಾನೆ, ಮಾತಾಡ್ತಾ ಇದ್ದಾನೆ, out of danger.
Okay Okay sir, ಮೂಲಭೂತ ಪ್ರಶ್ನೆ ಸರ್, ಈಗ ನಿಮಗೆ ಕನ್ಸ್ಟ್ರಕ್ಷನ್ ಲೈಸೆನ್ಸ್ ತೊಗೊಂಡಿರ್ತಾರಲ್ಲ, ಇದೆಲ್ಲವೂ ಕೂಡ ಅದರಲ್ಲಿ ಪ್ಯಾರಾಮೀಟರ್ಸ್ ಹಾಕಿರಲ್ವಾ ಸರ್, ಕಂಡೀಷನ್ಸ್ ಇರಲ್ವಾ ಸರ್?
ಇದು ನಾವು ಈಗ ಫಸ್ಟ್ ನಮಗೆ ಇಂಪಾರ್ಟೆಂಟ್ ಈಗ ಮೊದಲೇ ಇದು ಇಬ್ರು ಲೈಫ್ ಸೇವ್ ಮಾಡೋದಿದೆ.
Correct correct correct.
ಇದು ಆದ ನಂತರ ಇದು ಬಗ್ಗೆ ನಾವು ಎಕ್ಸಾಮ್ ಇದು ವಿಚಾರಣೆ ಮಾಡ್ತೀವಿ.
ಓಕೆ, ನಾನು ಜನರಲ್ ಪ್ರಶ್ನೆ ಕೇಳಿದೆ ಸರ್, ಯಾಕಂದರೆ ಈ ಥರದ್ದು ಮತ್ತೆ ಯಾವುದು ಕೂಡ ಘಟನೆ ನಡಿಬಾರ್ದು ಅನ್ನೋ ಕಾರಣಕ್ಕಾಗಿ ಕೇಳಿದೆ ನಿಮಗೆ.
ಖಂಡಿತ ಇದು ಎಲ್ಲೆಲ್ಲಿ ಈ ರೀತಿ ಬೇರೆ ಕಡೆ ನಡೀತಾ ಇದೆ ಅವ್ರಿಗೆ ಅಡ್ವೈಸರಿ ಜಾರಿ ಮಾಡ್ತೀವಿ ಮತ್ತು ಇದರಲ್ಲಿ ಏನಾದರೂ ಅವರು ತಪ್ಪುಗಳು ಇದ್ರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಓಕೆ ಸರ್, ಈಗ ಇದು ಎಷ್ಟೊತ್ತಾಗ್ಬೋದು ಅಂತ ಸರ್? ಈಗ ರಂಧ್ರ ಕೊರಿಯಕ್ಕೆ
ನಮ್ಮ ಪ್ರಕಾರ ಇನ್ನೂ ಅರ್ಧ ಗಂಟೆದಲ್ಲಿ ಪ್ರೋಸೆಸ್ ಮುಕ್ತಾಯ ಆಗೋದು.
ಇನ್ನು ಅರ್ಧ ಗಂಟೆಯಲ್ಲಿ ಹೋಪ್ಸೋ ಆ ಬದುಕುಳಿತಾನೆ ಅನ್ನುವ ಭರವಸೆ ಇಟ್ಕೋಬೋದು ಅಂತ ಕಾಣಿಸುತ್ತೆ sir.
Yes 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 yes.
S, ಧನ್ಯವಾದಗಳು ಸರ್ ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಇದು ಅನುಪಮ್ ಅಗರ್ವಾಲ್ ಅವರ ಮಾತುಗಳು. ಮಂಗಳೂರು ಮಹಾನಗರ ಪಾಲಿಕೆಯ ಆಯುಕ್ತರು, ಅವರು ಕೂಡ ಒತ್ತಡದಲ್ಲಿರ್ತಾರೆ, ಕೆಲಸದಲ್ಲಿರ್ತಾರೆ. ಸೊ ಹೀಗಾಗಿ ಹೆಚ್ಚಿನ ಸಮಯ ಅಲ್ಲಿ ಕೊಡಬೇಕಾಗಿರುತ್ತೆ. ಬಟ್ ಸಿಕ್ಕಂಥ ಅವಕಾಶದಲ್ಲಿಯೇ ಸಂಪೂರ್ಣ ವಿವರವನ್ನು ಕೊಟ್ಟಿದ್ದಾರೆ. ಅಲ್ಲಿನ ಸ್ಥಿತಿಯನ್ನು ನೋಡ್ತಾ ಇದ್ದೀರಿ. ಈ ಕಿಂಡಿಯನ್ನು ನೋಡ್ತಾ ಇದ್ದರೆ ಒಂದು ರೀತಿ ಕನಕನ ಕಿಂಡಿ ನೆನಪಾಗುತ್ತೆ, ಅಥವಾ ಓಬವ್ವನ ಕಿಂಡಿ ನೆನಪಾಗುತ್ತೆ. ಎಲ್ಲವೂ ಕೂಡ ವಿಸ್ಮಯಕಾರಿ ಕಿಂಡಿಗಳೇ. ಈ ಕಿಂಡಿಯು ಕೂಡ ಅಂಥದ್ದೇ ವಿಸ್ಮಯಕ್ಕೆ ಸಾಕ್ಷಿಯಾಗಲಿ ಅಂತ ಹೇಳಿ ಮಂಗಳೂರಿನ ಜನತೆ ಬೇಡಿಕೊಳ್ತಾ ಇದ್ದಾರೆ. ಆ ಜೀವವನ್ನು ಉಳಿಸುವಂಥ ಕಿಂಡಿ ಆಗಲಿ ಇದು ಅಂತ ಹೇಳಿ. ನೋಡಿ, ಆ ರಿಟೈನಿಂಗ್ ವಾಲ್ ಏನಿದೆ, ಆ ವಾಲ್ಗೆ ರಂಧ್ರವನ್ನು ಕೊರೆದಿದ್ದಾರೆ, ಒಂದು ಕಿಂಡಿಯನ್ನು ಕೊರೆದಿದ್ದಾರೆ. ಆತನ ಕೈ ಮಾತ್ರ ಕಾಣಿಸ್ತಾ ಇದೆ ಅಲ್ಲಿ. ಇಮಿಡಿಯೇಟ್ ಆಗಿ ಅಲ್ಲೇ ಆತನಿಗೆ ಡ್ರಿಪ್ಸ್ ಕೊಡುವಂಥ, ಗ್ಲೂಕೋಸ್ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಗ್ಲೂಕೋಸ್ ಕೊಟ್ಟಿದ್ದಾರೆ. ಅದಕ್ಕೆ ಯಾವ ರೀತಿ ಸ್ಪಂದಿಸ್ತಾರೆ ಅನ್ನೋದು ಕೂಡ ಮುಖ್ಯವಾಗುತ್ತೆ. ಅತೀ ಮುಖ್ಯವಾದ ವಿಷಯ ಅಂದರೆ ಉಸಿರಾಟದ ಸಮಸ್ಯೆ ಆಗದಂತೆ ನೋಡಿಕೊಳ್ಳುವುದು. 3 ಗಂಟೆಗೂ ಹೆಚ್ಚು ಕಾಲ ಆತ ಮಣ್ಣಿನ ಅಡಿಯಲ್ಲೇ ಸಿಲುಕೊಂಡಿದ್ದಾನೆ. ಖಂಡಿತ ಉಸಿರಾಟಕ್ಕೆ ಸಮಸ್ಯೆ ಆಗತ್ತೆ. ಉಸಿರಾಟ ಆ ಯಾವುದೇ ರೀತಿಯ ತೊಂದರೆ ಆಗದಂತೆ, ಅಡ್ಡಿಯಾಗದಂತೆ ನೋಡಿಕೊಳ್ಳುವುದು ವೈದ್ಯರಿಗೆ, NDRF ತಂಡಕ್ಕೂ ಅಲ್ಲಿ ಸಿಬ್ಬಂದಿಗೂ ಕೂಡ ಬಹಳ ದೊಡ್ಡ ಸವಾಲು. ಈ ಸವಾಲಿನ ಮಧ್ಯೆ ಕೆಲಸ ಮಾಡಲಾಗ್ತಾ ಇದೆ. ನೋಡಿ, ಹೊರಗೆಳೆದ ಬಳಿಕ ತಕ್ಷಣವೇ ಆಸ್ಪತ್ರೆಗೆ ರವಾನಿಸಿದ್ರು. ಆಂಬ್ಯುಲೆನ್ಸ್ನಲ್ಲಿ ಟ್ರಾಫಿಕ್ ಫ್ರೀಯಾಗಿ ಆಸ್ಪತ್ರೆಗೆ ತಲುಪಿತು ಅನ್ನೋದಕ್ಕಿಂತ ಆಸ್ಪತ್ರೆಯ ವೈದ್ಯರೇ ಇಲ್ಲಿ ಬಂದು ಚಿಕಿತ್ಸೆ ಕೊಡೋದ್ರಿಂದ ಒಂದು ಅಡ್ವಾಂಟೇಜ್ ಕಾಣಿಸ್ತಾ ಇದೆ. ಈ ಚಂದನನ್ನು ಹೊರತೆಗಿಬೇಕು ಸಂಪೂರ್ಣ ಅಂತ ಹೇಳಿದ್ರೆ ಇದು ಮತ್ತೆ ಸಮಯ ಹಿಡಿಯುತ್ತೆ. ಅಲ್ಲಿಯವರೆಗೂ ವೈದ್ಯರು ಸುಮ್ಮನೆ ಕೂರಬಾರ್ದು ಅಂತ ಹೇಳಿ ಇದೀಗ ಆತನಿಗೆ ಗ್ಲೂಕೋಸ್ ಕೊಡಲಾಗ್ತಾ ಇದೆ. ಆ ಗ್ಲೂಕೋಸ್ ಪಡೆದಂಥ ದೇಹಕ್ಕೆ ಒಂದು ಚೈತನ್ಯ ಸಿಗುತ್ತೆ, ಒಂದು ಶಕ್ತಿ ಸಿಗುತ್ತೆ, ಚೇತರಿಕೆ ಆಗುತ್ತೆ. ಆ ಚೇತರಿಕೆಯಾಗಿ ಕೊಂಚ ಸುಧಾರಿಸಿದರೆ ಸಾಕು, ಆತನಿಗೆ ಚಿಕಿತ್ಸೆಯನ್ನು ಕೊಟ್ಟು ಆತನ ಪ್ರಾಣಾಪಾಯದಿಂದ ಪಾರು ಮಾಡುವಂಥ ಕೆಲಸ ಆಗಬೇಕು ಅಂತ ಹೇಳಿ. ಸೊ ಈ ನಿಟ್ಟಿನಲ್ಲಿ ಮಂಗಳೂರು ಜಿಲ್ಲಾಡಳಿತ ಅತ್ಯಂತ ತೀವ್ರಗತಿಯಲ್ಲಿ ರೆಸ್ಕ್ಯೂ ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಅಲ್ಲಿ ಅದಕ್ಕೆ ವೈದ್ಯ ಸಿಬ್ಬಂದಿಗಳು ಕೂಡ ಸಾಥ್ ಕೊಟ್ಟಿದ್ದಾರೆ, NDRF ಸಿಬ್ಬಂದಿ ಕೂಡ ಇದ್ದಾರೆ. ಚಂದನ್ ಬದುಕಿ ಬರಲಿ ಅನ್ನೋದು ನಮ್ಮ ಆಶಯ ಕೂಡ ಆಗಿದೆ.
ಕೈ ಬರ್ತದೆ.